ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಇಲ್ಲಿ ಮಸ್ತಾಗೇ ಇದ್ದೀನಿ. ನಿಮ್ಮೆಲ್ಲರಿಗೂ ನಮ್ಮ ತಮ್ನೈಲ್ ನೋಡೇ ಗೊತ್ತಾಗಿರುತ್ತೆ ಇವತ್ತಿನ ವೀಡಿಯೋ ಯಾವುದ್ರ ಬಗ್ಗೆ ಅಂತ. ನೀವು ತಮ್ನೈಲ್ ನೋಡಿ ರಿಜೆಕ್ಟ್ ಮಾಡ್ಕೋಬೋದು, ಇದೆಲ್ಲ ನಮ್ಗೆ ವಿಷಯ ಗೊತ್ತು ಅಂತ. ಆದರೂ ನಾವು ಈ ಸಣ್ಣ ಪುಟ್ಟ ವಿಷಯ ಏನಕ್ಕೆ ಮಾಡ್ತಿದ್ದೀವಿ ಅಂದರೆ, ಸುಮಾರು ಜನಕ್ಕೆ ಎಲ್ಲ ವಿಷಯನೂ ಗೊತ್ತಿರೋಲ್ಲ. ಅದಕ್ಕೋಸ್ಕರ ಎಲ್ಲರಿಗೂ ಎಲ್ಲ ವಿಷಯನೂ ಗೊತ್ತಾಗಲಿ ಅಂತ ನಾವು ಸಣ್ಣ ಸಣ್ಣದಾಗಲಿ ಎಲ್ಲ ಪ್ರತಿಯೊಂದೂ ಏನಕ್ಕೆ ಮಾಡ್ತಿದ್ದೀವಿ ಅಂದರೆ ಎಲ್ಲರಿಗೂ ಗೊತ್ತಾಗಬೇಕು ವಿಚಾರಗಳು. ಯಾರು ನಮ್ಗೆ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ ಹೇಳೋಕೆ ಹೋಗ್ಬಾರ್ದು. ಯಾಕಂದರೆ ಸುಮಾರು ವಿಷಯಗಳು ನಮಗೂ ಗೊತ್ತಿರಲ್ಲ. ನಿಮ್ಗೆ ತಿಳಿಸ್ಕೊಡೋ ನೆಪದಲ್ಲಾದರೂ ನಾವಾದರೂ ಅದನ್ನ ಅದ್ರ ಬಗ್ಗೆ ತಿಳ್ಕೊತೀವಿ, ಮತ್ತು ತಿಳಿದೇ ಇದ್ದವರು ತಿಳ್ ತಿಳ್ಕೊಳ್ಳಿ. ಅದನ್ನ ಅದಕ್ಕೋಸ್ಕರ ಈಗ ಅದ್ರ ಬಗ್ಗೆ ಮಾಡ್ತಿದ್ದೀವಿ. ಇವತ್ತು ವೀಡಿಯೋ ಯಾವುದ್ರ ಬಗ್ಗೆ ಅಂತ ನೀವು ತಮ್ಮನೇಲಿ ನೋಡಿ ಗೊತ್ತಾಗಿದೆ ಅಲ್ವಾ? ಏನು ಅಂದರೆ ಸ್ಪಿರಿಟ್ ಲೆವೆಲರ್, ಸ್ಪಿರಿಟ್ ಲೆವೆಲ್ ಅಂತ ಅದಕ್ಕೆ ಅದನ್ನ ಎಲ್ಲೆಲ್ಲಿ ಯೂಸ್ ಮಾಡಬೇಕು ಮತ್ತು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಬನ್ನಿ ವೀಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ಥರ ನಿಮಗೆ ಯೂಸ್ಫುಲ್ ಆಗಿರೋ ವೀಡಿಯೋಗಳು ಬರ್ತಾ ಇರುತ್ತೆ, ಸಣ್ಣದಾಗಲಿ ದೊಡ್ಡದಾಗಲಿ ಇದೇ ಥರ ವೀಡಿಯೋಗಳು ಬರ್ತಾ ಇರುತ್ತೆ. ಬನ್ನಿ ವೀಡಿಯೋ ಶುರು ಮಾಡೋಣ. ವೀಡಿಯೋ ಸ್ಟಾರ್ಟಿಂಗಲ್ಲೇ ತಿಳಿಸ್ಕೊಟ್ಟಂಗೆ ಇವತ್ತು ನಮ್ಮ ವೀಡಿಯೋ ಯಾವುದ್ರ ಬಗ್ಗೆ ಅಂದರೆ, ಇದು ಕಾಣಿಸ್ತಿರ್ಬೋದು, ಇದು ಸ್ಪಿರಿಟ್ ಲೆವೆಲ್ ಅಂತ. ಇದು ನೋಡಿ, ಇದು ಸ್ಪಿರಿಟ್ ಲೆವೆಲ್ ಅಂತ. ಇದು ಏನಕ್ಕೆ ಇದು ಮ್ಯಾಕ್ಸಿಮಮ್ ಆಗಿ ವೆಲ್ಡಿಂಗ್ ಮಾಡ್ತಾರಲ್ಲ ಅವ್ರಿಗೆ ಅಂತೂ ಇದು ನೈಂಟಿ ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಗಂಟೆ ಇದು ಪ ಅದ್ರ ಬಗ್ಗೆ ಇದ್ರ ಬಗ್ಗೆ ಹೆಂಗೆ ಯೂಸ್ ಮಾಡೋದು ಏನು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಅದೇ ಸಾಮಾನ್ಯ ಜನರಿಗೆ ಏನಂದರೆ ಬರೀ ಇದು ಮಾತ್ರ ಗೊತ್ತಿರುತ್ತೆ, ಲೆವೆಲರು ಹೆಂಗೆ ಹಿಡಿಯೋದು ಅಂತ ಮಾಮೂಲಿ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿರೋಲ್ಲ. ಅದಕ್ಕೋಸ್ಕರ ಎಲ್ಲರೂ ಪ್ರತಿಯೊಬ್ರಿಗೂ ಸಣ್ಣ ಸಣ್ಣ ವಿಷಯನೂ ಗೊತ್ತಾಗಬೇಕು ಅಂತ ಈ ವಿಡಿಯೋ ಮಾಡ್ತಿರೋದು. ಮತ್ತು ಇದು ನಮ್ಮ ಹತ್ರ ಇರೋದು ಫ್ರೀ ಮೆನ್ಸ್ ಅವ್ರದ್ದು ಸ್ಪಿರಿಟ್ ಲೆವೆಲರು. ಇದರಲ್ಲಿ ಏ ಇದರಲ್ಲಿ ಏನೇನು ಇದೆ ಅಂತಂದರೆ ಕಾಣಿಸ್ತಿರ್ಬೋದು, ಇದು ನಿಮಗೆ ಔಟ್ಸೈಡ್ ಬಾಡಿ ಇದೆಯಲ್ಲ, ಇದು ಅಲ್ಯೂಮಿನಿಯಂ ಬಾಡಿ. ಮತ್ತು ಕೆಳಗಡೆ ಎರಡು ಸೈಡು ಮ್ಯಾಗ್ನೆಟ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮೂರು ಥರದ್ದು ಲೆವೆಲರ್ ಕೊಟ್ಟಿದ್ದಾರೆ. ಈ ಮೂರು ಥರದ ಲೆವೆಲರ್ ಏನು ಅಂದರೆ, ಇದು ಹಾರಿಜೆಂಟಲ್ ಆಗಿರೋದು, ಇದು ಅಡ್ಡ, ಹಿಂಗೆ ಅಡ್ಡ ಹಿಂಗಿಟ್ಟು ಹಿಂಗೆ ನೋಡೋದು ಕಾಣಿಸ್ತಿದ್ಯಾ? ನೀವು ಮನೇಲಿ ಟಿ ವಿ ಫಿಕ್ಸ್ ಮಾಡಬೇಕು ಮತ್ತು ಯಾವ್ದಾದ್ರು ಫೋಟೋ ಹೊಡಿಬೇಕು ಅಂತ ಅಂದಾಗ ನೀವು ಥಿಂಕ್ ಮಾಡಿ, ಇದೇ ಒಂದು ಟಿ ವಿ ಅಂದ್ಕೊಳ್ಳಿ, ಟಿ ವಿ ಇಲ್ಲಾಂದರೆ ಫೋಟೋ ಫ್ರೇಮ್ ಅಂದ್ಕೊಳ್ಳಿ. ಹಿಂಗಿಟ್ಟಾಗ ನೋಡಿ ಇದು ಕ್ರಾಸಾಗಿ ಕಾಣಿಸುತ್ತೆ. ಅದೇ ನೀವು ಸ್ಟ್ರೈ ಹಿಂಗೆ ನೋಡ್ಕೊಳ್ಳಿ, ಹಿಂಗೆ ಬರ್ತಾ ಬರ್ತಾ ಈ ಸೆಂಟ್ರು ಬರುತ್ತಲ್ಲ, ಈಗ ಸೆಂಟ್ರಿಗೆ ಬಂದಾಗ ಇದು ಸ್ಟ್ರೈಟ್ ಇದೆ ಅಂತ ಲೆಕ್ಕ. ಇದರಲ್ಲಿ ಏನಂದರೆ ಒಳಗಡೆ ಇದೆಯಲ್ಲ ಇದು ಸ್ಪಿರಿಟು, ಮತ್ತು ಒಳಗಡೆ ಒಂದು ಬಬ್ಬಲ್ ಥರ ಕಾಣ್ತಿದೆಯಲ್ಲ ಇದು ಇದು ಬಬ್ಬಲ್ಲು ಬಬ್ಬಲ್ ಬರುತ್ತೆ. ಇದು ನಿಮಗೆ ಅಡ್ಡ ಸರಿ ಇದೆಯಾ ಅಂತ ನೋಡ್ಕೊಳ್ಳೋಕ್ಕೆ. ನೋಡಿ ಇವಾಗ ಸ್ಟ್ರೈಟು ಕಾಣಿಸ್ತಿದೆ. ಈಗ ನೀವು ಆರಾಮಾಗಿ ಲೈನ್ ಏನಾರು ಹಾಕ್ಕೊಂಡು ನೀವು ಸ್ಕ್ರೂ ಹೊಡೆಯೋದಾದ್ರೆ ಸ್ಕ್ರೂ ಹೊಡ್ಕೋಬೋದು. ಅದೇ ಥರ ನೀವು ಹೀಗೆ ಇನ್ನೊಂದೇನು ಅಂದರೆ, ಇದು ನಿಮಗೆ ಅಡ್ಡ ನೋಡೋಕೆ ಗೊತ್ತಾಯಿತು. ಅದೇ ಉದ್ದ ನೋಡಬೇಕು ಅಂದಾಗ, ಹಿಂಗೆ ಸ್ಟ್ರೈಟ್ ನೋಡಬೇಕು ಅಂದಾಗ ಕಾಣಿಸ್ಬೋದು. ಇದು ಉದ್ದ ನೋಡೋಕ್ಕೆ. ಉದ್ದ ನೋಡೋದು ಹೆಂಗೆ ಅಂದರೆ ನಿಮ್ಗೆ ಕಾಣಿಸ್ತಿದೆಯಾ? ಈಗ ನೋಡಿ, ಉದ್ದ ನೋಡೋದು ಇದು. ಇವಾಗ ನೋಡಿ, ಹಿಂಗಿಟ್ಟಾಗ ಇದು ಒಂದು ಸೈಡ್ ಹೋಗುತ್ತೆ, ಅದೇ ಥರ ಹಿಂಗಿಟ್ಟಾಗ ಒಂದು ಸೈಡ್ ಹೋಗುತ್ತೆ. ಅದೇ ನೀವು ಹಿಂಗೆ ಸ್ಟ್ರೈಟ್ ತೊಗೊಂಬಂದು ಸ್ಟ್ರೈಟ್ ತೊಗೊಂಬಂದು ಸ್ಟ್ರೈಟ್ ತೊಗೊಂಬಂದು ಈ ಥರ ಇಟ್ಟಾಗ ಇದು ಸೆಂಟ್ರಿಗೆ ಬರುತ್ತೆ. ಈಗ ಈ ಕಡೆ ಸೆಂಟ್ರ್ ನೋಡಾಯಿತು. ಅದೇ ಥರ ಈಗ ಆ ಕಡೆ ಸೆಂಟ್ರ್ ನೋಡಬೇಕು, ಸ್ಟ್ರೈಟ್ ನೋಡಬೇಕು. ಈಗ ನೋಡಿ, ಈ ಕಡೆ ನೋಡಾಯಿತು. ಇದು ನೋಡಿ, ಇದು ಎಷ್ಟು ಗಟ್ಟಿ ಇದೆ ಅಂದರೆ ಮ್ಯಾಗ್ನೆಟು ಬಿಡಿಸ್ಕೊಳ್ಳೋಕ್ಕೂ ಸ್ವಲ್ಪ. ಈಗ ನೋಡಿ, ಈಗ ಈ ಕಡೆನೂ ನೋಡಾಯಿತು. ಈಗ ಎರಡು ಕಡೆ ನೋಡಿದಾಗ ಅದು ಸ್ಟ್ರೈಟ್ ಗೊತ್ತಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ಏನು ಅಂದರೆ ನೀವು ಗೆಸ್ ಮಾಡ್ಬೋದು, ಇದು ಎರಡೇ ಕೊಟ್ಟಿರೋ ಸಾಕು, ನಾವು ಬರೀ ಉದ್ದ ಮತ್ತು ಅಡ್ಡ ಮಾತ್ರ ನೋಡೋದಲ್ವ ಅಂತ ನೀವು ಕೇಳ್ಬೋದು. ಇದೊಂದು ಕೆಳಗಡೆ ಕೊಟ್ಟಿದ್ದಾರೆ. ಇದು ಏನು ಅಂದರೆ ಇದು ಫಾರ್ಟಿ ಫೈವ್ ಡಿಗ್ರಿ ಹ್ಯಾಂಗ್ ನೋಡೋದು. ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಹಿಂಗೆ ಕ್ರಾಸ್ ಬರುತ್ತಲ್ಲ ಆ ಥರ ನೋಡೋದು. ಫಾರ್ಟಿ ಫೈವ್ ಡಿಗ್ರಿಗೆ ಹೆಂಗೆ ಅಂದರೆ ಇದು ಸೇಮು ಹಿಂಗೆ ಇಟ್ಬಿಟ್ಟು ಇಲ್ಲಿ ನೋಡಿ, ಇದು ಇದು ಈ ಆ್ಯಂಗಲ್ನ ಫಾರ್ಟಿ ಫೈವ್ ಡಿಗ್ರಿ ನೋಡು. ಇದು ಸೆಂಟ್ರಿಗೆ ಬಂದರೆ ಇವೆರಡು ಲೈನ್ ಕಾಣಿಸ್ತಿದೆಯಲ್ಲ, ಈ ಸೆಂಟ್ರಿಗೆ ಬಂದರೆ ಇದು forty five degree angular angular ಅಂತ. ಈಗ ನಿಮಗೆ ಇದು ಹೆಂಗೆ ನೋಡೋದು ಅಂತ ಗೊತ್ತಾಯಿತು. ನಿಮಗೆ ಇನ್ನೊಂದ್ಸತಿ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ನೋಡಿ, ಇದ್ರೊಳಗೆ ಇದು ಹೊರ್ಗಡೆ ಇರೋದು ಅಲ್ಯೂಮಿನಿಯಂ ಬಾಡಿ, ಕೆಳಗಡೆ ಎರಡು ಮ್ಯಾಗ್ನೆಟ್ ಕೊಟ್ಟಿದ್ದಾರೆ, ಮತ್ತು ಮೂರು ಥರ ಲೆವೆಲರ್ ಕೊಟ್ಟಿದ್ದಾರೆ. ಈ ಒಳಗಡೆ ಇದೆಯಲ್ಲ ಇದು ಸ್ಪಿರಿಟ್ ಅಂತ ಅಂತಾರೆ ಒಳಗಡೆ ಇರೋದನ್ನ. ಮತ್ತು ಇದು ಒಳಗಡೆ ಬಬಲ್, ಮತ್ತು ಇಲ್ಲಿ ಎರಡು ಲೈನ್ ಕೊಟ್ಟಿದ್ದಾರೆ. ಎಲ್ಲದರಲ್ಲೂ ಎರಡು ಲೈನು ಒಂದು ಬಬಲ್ ಇದೆ, ಎರಡು ಲೈನು ಒಂದು ಬಬಲ್ ಇದೆ. ಯಾವಾಗ ಇದು ಸೆಂಟ್ರಿಗೆ ಬರುತ್ತೆ ಆವಾಗ ಅದು ಸಮ ಸ್ಟ್ರೈಟ್ ಇದೆ ಅಂತ ಅರ್ಥ. ಅಡ್ಡನಾರು ಆಗಿರಲಿ ಉದ್ದನಾರು ಆಗಿರಲಿ ಅದು ಸ್ಟ್ರೈಟ್ ಇದೆ ಅಂತ ಅರ್ಥ. ಇದನ್ನು ಇದು ಪ್ರಾಡಕ್ಟ್ ಯಾವುದು ಅಂದರೆ ಫ್ರೀ ಮಂತ್ಸ್ ಅಂತ. ಈ ಫ್ರೀ ಮಂತ್ಸು ಪ್ರಾಡಕ್ಟು ಇದ್ರದ್ದು ಲಿಂಕ್ ಯಾರಿಗಾರು ಬೇಕು ಅಂದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಮತ್ತು ಇದು ಹೆಂಗೆ ಇದು ಬುಕ್ ಮಾಡೋದು ಅಂತ ಅದನ್ನು ತಿಳಿಸ್ಕೊಡ್ತೀವಿ. ಬನ್ನಿ, ಈ ಸಣ್ಣ ಮಾಹಿತಿನೂ ಇದೇ ಥರ ಸಣ್ಣ ಪುಟ್ಟ ಮಾಹಿತಿನೂ ನಿಮಗೆ ತಿಳಿಸ್ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಯಾಕಂದರೆ ಯಾವುದನ್ನು ಯಾರೂ ಕರೆಕ್ಟಾಗಿ ಕಲ್ತಿರಲ್ಲ, ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾವು ಎಲ್ಲರಿಗೂ ಈ ವಿಷಯಗಳು ಗೊತ್ತಾಗಲಿ ತಿಳಿಲಿ ಅಂತ ಈ ವಿಡಿಯೋಗಳು ಮಾಡ್ತಾಯಿದ್ದೀವಿ. ಇದೇ ಥರ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾ ಈ ಲೈಕ್ ವೀಡಿಯೋಗೆ ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ನಮ್ಮ ನಮ್ಮ ಕಡೆಯಿಂದ ನಮಗೆ ಎಷ್ಟು ತಿಳಿಸ್ಕೊಡ್ಬೋದು ಅಷ್ಟು ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು, ಬಾಯ್.